ಅವರು ಈ ಒಂದು ಮಾರ್ಚ್ ಕುರಿತು ನಮಗೆ ಸಂದೇಶವನ್ನು ಕೊಡಲಿದ್ದಾರೆ.
ಒಂದು ಅತ್ಯಂತ ಸ್ಪಷ್ಟವಾಗಿರ್ತಕ್ಕಂಥ ಮಂಚು. ಈ ಮಂಚಿನ ಅಡಿಯಲ್ಲಿ ನಮ್ಮ ರಾಷ್ಟ್ರೀಯ ಭಾವೈಕ್ಯತೆ ಹಾಗೂ ಸೌಹಾರ್ದತೆಗಾಗಿ ದೇಶವನ್ನು ಕಟ್ಟುವಂತ ಕೆಲಸ ಮಾಡ್ತಾ ಇದೆ. ಬನ್ನಿ ಬನ್ನಿ ಬನ್ನಿ, ಭಾವೈಕ್ಯತೆ ಹಾಗೂ ಸೌಹಾರ್ದತೆಗಾಗಿ ಸದ್ಭಾವನೆ ನಡಿಗೆಯಲ್ಲಿ ಭಾಗವಹಿಸಿ ಬನ್ನಿ ಬನ್ನಿ. ಹಕ್ಕುಗಳು ಮತ್ತು ಗೌರವ ಬೇಕು. ಬೀದರ್ನ ಸದ್ಭಾವನಾ ಮಂಚ ಇಂಥ ಒಂದು ಕಾರ್ಯದಲ್ಲಿ ಕೈ ಜೋಡಿಸ್ತಾ ಇದೆ. ಬನ್ನಿ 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 ಸ್ನೇಹಿತರೆ.
ना हो फसाद।
ಬನ್ನಿ ಬನ್ನಿ ಬನ್ನಿ, ಸುಂದರವಾದ ದೇಶ ಕಟ್ಟೋಣ. ರಾಷ್ಟ್ರೀಯ ಭಾವೈಕ್ಯತೆ ಹಾಗೂ ಸೌಹಾರ್ದತೆಗಾಗಿ ನಮ್ಮ ಸದ್ಭಾವನೆ ನಡಿಗೆಯಲ್ಲಿ ಭಾಗವಹಿಸಿ. ನಮ್ಮದ ಒಂದು ಸಾರ್ವಭೌಮ.
अलग अलग इंसानियत एक, इंसानियत के घर में नफरत की जगह नहीं।
ಭಾರತ ದೇಶ ಒಂದು ಏಕತೆ ದೇಶ. ಈ ಭಾರತ ದೇಶ ಎಲ್ಲರಿಗೂ ತಾಯಿಯಾಗಿ, ತಾಯಿ ಯಾವ ರೀತಿ ಎಲ್ಲರನ್ನೂ ಕೂಡ ಒಳಗೊಳ್ತಾಳೋ ಅದೇ ರೀತಿ ಭಾರತ ದೇಶ ಅಂತಕ್ಕಂಥದ್ದು ಎಲ್ಲರನ್ನೂ ಒಳಗೊಂಡ ದೇಶ. ಭಾರತ ಅಂತಕ್ಕಂಥದ್ದು ಒಂದು ಗಿಡ ಇದ್ದ ಹಾಗೆ, ಅಂದ್ರೆ ಒಂದು ವೃಕ್ಷ ಇದ್ದ ಹಾಗೆ. ಆ ವೃಕ್ಷದಲ್ಲಿ ಧರ್ಮಗಳು ಹಲವಾರು, ಧರ್ಮಗಳು ಹಲವಾರು, ಅದರಲ್ಲಿ ಬಿಡ್ತಕ್ಕಂತಹ ಹೂಗಳೇ ಮಹಾತ್ಮರುಗಳು. ಆ ಮಹಾತ್ಮರುಗಳು ಬಿತ್ತರಿ ಬಿತ್ತರಿಸಿದಂತಹ ಪರಿಮಳವೇ ಆ ವಚನ ಸಾಹಿತ್ಯ ಇರ್ಬೋದು, ಭಗವದ್ಗೀತೆ ಇರ್ಬೋದು, ಹಾಗೆ ಆ ಕುರಾನ್ ಇರ್ಬೋದು, ಬೈಬಲ್ ಇರ್ಬೋದು, ಹೀಗೆ ಅನೇಕ ಧರ್ಮ ಗ್ರಂಥಗಳು ಹೂವುಗಳಾಗಿ ನಮಗೆ ಮಾರ್ಗದರ್ಶಿಗಳಾಗಿದ್ದಾವೆ. ಇಲ್ಲಿ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಸಂವಿಧಾನ ಅದ್ಭುತವಾಗಿರುವಂತಹ ಸಂವಿಧಾನ, ಎಲ್ಲರಿಗೂ ಕೂಡ ಒಗ್ಗೂಡಿಸುವಂತಹ, ಎಲ್ಲರಿಗೂ ಮಾರ್ಗದರ್ಶಿ ಆಗಿರ್ತಕ್ಕಂತಹ ನಡತೆಯನ್ನ ಬಿತ್ತರಿಸ್ತಕ್ಕಂತಹ, ಯಾವ ರೀತಿ ಇರಬೇಕು, ಯಾವ ರೀತಿ ನಾವು ಒಗ್ಗೂಡಬೇಕು ಅಂತಕ್ಕಂಥದನ್ನ ಕಲಿಸಿರ್ತಕ್ಕಂತಹ ಸಂವಿಧಾನ. ಪ್ರೀತಿ ಅಂತಕ್ಕಂಥದ್ದು ಸೂಜಿ ಇದ್ದ ಹಾಗೆ, ಕತ್ತರಿ ಅನ್ನುವಂತಹ ಈ ದ್ವೇಷವನ್ನ ತೊಡೆದು ಹಾಕಿ ಸೂಜಿ ಅನ್ನುವಂತಹ ಒಗ್ಗೂಡಿಸುವಂತಹ ಒಂದು ಪ್ರೀತಿಯ ವಿಶ್ವಾಸದ ನೆಲೆ ಈ ಭಾರತ ದೇಶ ಆಗ್ಬೇಕು. ಈ ಭಾರತ ದೇಶ ಏಕತೆಯಿಂದ ಬದುಕಬೇಕು, ಎಲ್ಲರೂ ಕೂಡ ಭಾವನೆಯಿಂದ ಒಂದಾಗ್ಬೇಕು ಅಂತಕ್ಕಂಥದ್ದು ಈ ಸದ್ಭಾವನಾ ನಡಿಗೆಯ ಒಂದು ಗುರಿಯಾಗಿದೆ ಅಂತಕ್ಕಂಥದ್ದು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
महमूद गामा मदरसे से डीसी ऑफिस तक मार्च किया है। इसका यही पैगाम है कि हिंदू मुस्लिम आपस में भाई भाई हैं और एक दूसरे के साथ मोहब्बत प्यार को बांटने के लिए, एक दूसरे के साथ खुशियों को बांटने के लिए हम हमेशा दिन और रात तैयार रहते हैं। एक पैगाम देने के लिए कि हमें कोई भेदभाव नहीं है, हमें कोई ऊंच नीच नहीं है, हम सब एक ईश्वर की औलाद हैं और उसी ईश्वर की हम परस्तार पर परस्तिश करने वाले हैं, एक खुदा के हम मानने वाले हैं। ये पैगाम देने के लिए हम यहाँ पर हाजिर हुए हैं। हमारे दरमियान हिंदू है, मुस्लिम है, सिख है और मजहबी पेशवा रहनुमा हमारे दरमियान आज हमारे साथ खड़े हुए हैं और हम सब एक साथ खड़े होकर हम तमाम रियाया को, तमाम तमाम कौम को, तमाम लोगों को यहाँ से इस मंच से मैसेज देना चाहते हैं कि हमारे दरमियान कोई भेदभाव नहीं है। ये जमहूरी मुल्क है और जमहूरी मुल्क की असास और बुनियाद यही है कि हम तमाम को बराबर हुकूक अता हुए हैं, बराबर हुकूक दिए गए हैं। हम आइन की बालादस्ती को मानते हुए इस हिंदुस्तान के अंदर जो है, इस हिंदुस्तान की उन्नति के लिए, इस हिंदुस्तान की तरक्की के लिए हाथ में हाथ मिलाकर साथ साथ चल के जो है इसकी तरक्की में हम एक दूसरे का ताउन करने वाले हैं। अल्लाह से दुआ है अल्लाह हमारे ये खुशगवार माहौल को हमेशा कायम और दायम रखे।
ಬಹಳ ಶಾಂತಿಯುತವಾಗಿರ್ತಕ್ಕಂಥದ್ದು. ಇದ್ರ ಹೆಸರೇ ಬಹಳ ಇದರಲ್ಲಿ ಅಡಗಿರ್ತಕ್ಕಂಥದ್ದು ಒಂದು ವಾಣಿ ಸದ್ಭಾವನಾ. ಎಲ್ಲರಿಗೂ ಇದು ಪ್ರೇರಣ. ಈ ಸದ್ಭಾವನೆಯಿಂದ ನಮ್ಗೆ ಪ್ರೇರಣವಾಗಿರ್ತಕ್ಕಂಥದ್ದು ಏನು ಅಂದ್ರೆ, ಇಡೀ ಈ ವಿಶ್ವದಲ್ಲಿ, ಪ್ರಪಂಚದಲ್ಲಿ, ದೇಶದಲ್ಲಿ ಶಾಂತಿ, ಸುಖ, ನೆಮ್ಮದಿ ಇಂದ ಬಾಳಲಿರ್ತಕ್ಕಂಥ ಪ್ರೇರಣೆ ಕೊಡ್ತಕ್ಕಂಥ ಸದ್ಭಾವನೆ ಒಂದು ಉದ್ದೇಶ, ಗುರಿ ಉದ್ದೇಶ. ಹಾಗಾಗಿ ಎಲ್ಲರನ್ನ ಇದನ್ನು ಮೈಗೂಡಿಸಿಕೊಂಡ್ರೆ ಇದು ಸುಖ ಶಾಂತಿ ಕಡೆಗೆ ಹೋಗ್ತಕ್ಕಂಥದ್ದು, ಬಹಳ ನೆಮ್ಮದಿ ಕೊಡ್ತಕ್ಕಂಥದ್ದು. ಹಾಗಾಗಿ ನನಗೆ ಒಂದು ನುಡಿಮುತ್ತು ನೆನಪು ಬರ್ತಕ್ಕಂಥದ್ದು ಇದರಲ್ಲಿ ಏನಂದ್ರೆ, ಸದ್ಭಾವನಾ, ಸದ್ಭಾವನಾ ಇದರಿಂದ ಎಲ್ಲರಿಗೆ ಪ್ರೇರಣ, ಸದ್ಭಾವನಾ ಇದರಿಂದ ಎಲ್ಲರಿಗೆ ಪ್ರೇರಣ. ಭಗವಾನ್ ಬುದ್ಧರು ಇಡೀ ವಿಶ್ವಕ್ಕೆ ಕಲ್ಯಾಣ, ಕಲ್ಯಾಣ, ಸುಖ, ಶಾಂತಿ ಕಟ್ಟಾರ ಇದ್ರ ತೋರಣ. ಇಡೀ ವಿಶ್ವಕ್ಕೆ ಸುಖ ಶಾಂತಿಯಿಂದ ಕಟ್ಟಾರ ತೋರಣ.
ಭಂತೆ ಜ್ಞಾನ ಸಾಗರ ಮಾಡುವರು ಮೈತ್ರಿಯ ಆರಾಧನಾ. ಎಲ್ಲರಿಗೂ ಮೈತ್ರಿಯುತವಾಗಿರ್ತಕ್ಕಂಥದ್ದು. ಹಾಗಾಗಿ ನಾವು ಭಗವಾನ್ ಬುದ್ಧರ ಒಂದು ಉಪದೇಶ ವಾಣಿ ಇದೆ, ದ್ವೇಷವನ್ನ ದ್ವೇಷದಿಂದ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ದ್ವೇಷವನ್ನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬೇಕಾದ್ರೆ ಅದು ಪ್ರೀತಿ ಮೈತ್ರಿಯಿಂದ ಸಾಧ್ಯ ಅಂತಕ್ಕಂಥದ್ದು ಇಡೀ ಲೋಕಕ್ಕೆ ಕೊಟ್ಟಿರ್ತಕ್ಕಂಥ ಸಂದೇಶವನ್ನ ಇದನ್ನ ಸಾರಿ ಅನೇಕ ಮಹಾನ್ ಪುರುಷರು ಇದನ್ನು ಸಾರಿ ಸಾಕಿದ್ದಾರೆ. ಇದನ್ನ ನಾವು ಸಾರಬೇಕಾಗಿದೆ, ಸಾಕಬೇಕಾಗಿದೆ. ಇದನ್ನ ಸಾಕಿದರೆ, ಸಾರಿದರೆ ನಮ್ಮ ಮನಸ್ಸು, ನಮ್ಮ ವಿಚಲಿತ ಮನಸ್ಸುಗಳು, ನಮ್ಮ ಕಷ್ಟಗಳ ಮನಸ್ಸುಗಳು ಅವು ದೂರವಾಗಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಒಂದು ವಾಣಿಯನ್ನು ಹೇಳಿ ನನ್ನ ವಾಣಿಗೆ ಕೊಡ್ತೇನೆ. ಏನಂದ್ರೆ, ಮನಸ್ಸು ಪರಿಶುದ್ಧವಾದರೆ ಇದೇ ಸತ್ಯದ ಸಾಕ್ಷಾತ್ಕಾರ. ಮನಸ್ಸು ಪರಿಶುದ್ಧವಾದರೆ ಇದೇ ಸತ್ಯ ಸಾಕ್ಷಾತ್ಕಾರ. ವಾಣಿ ಪರಿಶುದ್ಧವಾದರೆ ಇದೇ ಚಮತ್ಕಾರ. ವಾಣಿ ಪರಿಶುದ್ಧವಾದರೆ ಇದೇ ಚಮತ್ಕಾರ. ನಿಮ್ಮ ಹೃದಯ ಬದಲಾದರೆ ಇದೇ ಪುರಸ್ಕಾರ. ನಮ್ಮೆಲ್ಲರ ಹೃದಯ ಬದಲಾದರೆ ಇದೇ ಪುರಸ್ಕಾರ. ಆ ಒಂದು ನಮ್ಮ ಸಂಸ್ಕೃತಿ ಬದಲಾದರೆ, ನಮ್ಮೆಲ್ಲರ ಹೃದಯ ಬದಲಾದರೆ ಅದೇ ಸಂಸ್ಕಾರ. ಆ ಸಂಸ್ಕಾರಕ್ಕೆ ಪಂಚ ಜ್ಞಾನಸಾಗರ ಮಾಡುವ ನಮಸ್ಕಾರ ಅಂತ ಹೇಳಿ ನನ್ನ ವಾಣಿಗೆ ಕೊಡ್ತೇನೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಸುಂದರವಾದಂತಹ ಈ ಗಳಿಗೆಯಲ್ಲಿ ಎಲ್ಲ ಧಾರ್ಮಿಕ ಗುರುಗಳ ಸಮ್ಮುಖದಲ್ಲಿ ಹಾಗೂ ವಿವಿಧ ಧರ್ಮಗಳ ಪದಾಧಿಕಾರಿಗಳು ಈ ನಮ್ಮ ಸದ್ಭಾವನಾ ನಡೆಗೆ ಜೊತೆಗೂಡಿಕೊಂಡು ಪ್ರಾರಂಭಿಸಿಕೊಂಡಿದ್ದಂತಹ ಈ ಸದ್ಭಾವನಾ ವೇದಿಕೆ ಇಂದು ಈ ಸದ್ಭಾವನಾ ನಡೆಯ ಮೂಲಕ ನಾವು ಈ ಬೀದರ್ ನಾಡಿನಲ್ಲಿ ನಡೆಯ ಮೂಲಕ ನಮ್ಮ ಐಕ್ಯತೆಯನ್ನು ತೋರಿಸ್ಕೊಂಡಿದ್ವಿ. ಈಗಾಗಲೇ ಎಲ್ಲ ನಮ್ಮ ಧರ್ಮಗುರುಗಳು ಮಾತನಾಡಿರುವ ಹಾಗೆ ಸೌಹಾರ್ದತೆಯನ್ನ ಕಾಪಾಡಿಕೊಳ್ತಾ ಈ ದ್ವೇಷವನ್ನ, ಅಸೂಯೆಯನ್ನ ಹಾಗೂ ಆ ಕೋಪಗಳನ್ನ ಬಿತ್ತುವಂತಹ ಆ ಸಂಸ್ಥೆಗಳು ಹಾಗೂ ಆ ಸಂಘಿಗಳು ಅಥವಾ ಇನ್ನಿತರ ಮಾಧ್ಯಮಗಳು ಏನಿದಾವೆ ಅದರ ವಿರುದ್ಧ ನಮ್ಮ ಸ್ವರ ಇವತ್ತೇ ಎಲ್ಲ ನಮ್ಮ ನಾಡಿನಲ್ಲಿ ಹಾಗೂ ದೇಶದಲ್ಲಿ ಪ್ರತಿಯೊಬ್ಬರು ಏಕತೆಯಿಂದ ಹಾಗೂ ಸೌಹಾರ್ದತೆಯಿಂದ ಬಾಳಬೇಕು ಎಂಬುದು, ಅದರ ಜೊತೆಗೆ ಸಾಮರಸ್ಯದಿಂದ ನಮ್ಮ ಎಲ್ಲ ವಿಚಾರಗಳು, ಧಾರ್ಮಿಕ ವಿಚಾರಗಳಾಗಲಿ ಸಾಮಾಜಿಕ ವಿಚಾರಗಳು ಎಲ್ಲರಲ್ಲಿ ಮೂಡಬೇಕು ಎಂಬ ಚಿಂತನೆ ಈ ನಮ್ಮ ಸದ್ಭಾವನಾ ನಡೆಯ ಒಂದು ಪ್ರಮುಖ ಗುರಿಯಾಗಿದೆ.
ಕೋಮು ಸೌಹಾರ್ದತೆಗೆ ಒಳ್ಳೆ ಹೆಸರೇ ಭಾರತ. ಆ ಭಾರತ ಅನೇಕತೆಯಲ್ಲಿ ಏಕತೆ ಭಾರತದ ವಿಶೇಷತೆವಾಗಿದೆ. ಇಲ್ಲೆಲ್ಲರೂ ಶರಣರು, ಸೂಫಿ ಸಂತರು, ಮಹಾತ್ಮರು ಶಾಂತಿ ಸಂದೇಶವನ್ನ ಇಲ್ಲಿಂದಲೇ ಜಗತ್ತಿಗೆ ನೀಡಿದ್ದಾರೆ. ಮಹಾತ್ಮ ಗೌತಮ ಬುದ್ಧರಾಗಲಿ, ಬಸವಣ್ಣನವರಾಗಲಿ, ಅಂಬೇಡ್ಕರ್ ಆಗಲಿ, ಮಹಾವೀರರಾಗಲಿ, ಗುರುನಾನಕರಾಗಲಿ, ಮೊಹಮ್ಮದ್ ಪೈಗಂಬರ್, ಯಶಸ್ ಹಾಗೂ ಜಗತ್ತಿನ ಎಲ್ಲಾ ದಾರ್ಶನಿಕ ಸಂದೇಶ ಏನಾಗಿದೆ ಅಂದ್ರೆ, ನಾವೆಲ್ಲರೂ ಶಾಂತಿಯಿಂದ ಕೂಡಿ ಬಾಳಬೇಕು, ನಾವೆಲ್ಲರೂ ದೇವರ ಮಕ್ಕಳು, ನಾವೆಲ್ಲರೂ ಸಮಾನರು ಅಂತಕ್ಕಂಥ ಮಾತನ್ನ ನಮಗೆ ಎಲ್ಲಾ ಮಹಾತ್ಮರು ನೀಡಿದ್ದಾರೆ. ಯಾವುದೇ ಧರ್ಮದಲ್ಲಿ ಅಶಾಂತಿಯಿಂದ ವರ್ತಿಸಿದ್ರೆ ಅಶಾಂತಿಗೆ ನಡೆಗೆ ಅವಕಾಶ ಇರೋದಿಲ್ಲ. ಧರ್ಮ ಧರ್ಮದ ಹೆಸರಿನಲ್ಲಿ, ಜಾತಿ ಜಾತಿ ಹೆಸರಿನಲ್ಲಿ ಸಂಘರ್ಷವನ್ನು ಮಾಡುವುದು ನಮ್ಮ ದೇಶಕ್ಕೆ ಶೋಭೆ ತರುವುದಿಲ್ಲ. ನಾವೆಲ್ಲರೂ ಭಾರತೀಯರು. ನಮ್ಮ ಉದ್ದೇಶ ಶಾಂತಿ ಸೌಹಾರ್ದತೆಯನ್ನು ಕಾಪಾಡಿಕೊಳ್ಳೋದಾಗಿದೆ. ಸಂವಿಧಾನದಲ್ಲಿ ಇರ್ತಕ್ಕಂಥ ಅಡಕಗಳನ್ನ ಜಾರಿಗೊಳಿಸಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.